ಸನಕಾದಿ ಸಮಾನ್ ಶಾಂತಾನ್ ಸದಾ ಸಚ್ಛಾಸ್ತ್ರ ಪಾಠಕಾನ್ ವಂದೇ ಸತ್ಯಾತ್ಮತೀರ್ಥಾರ್ಯಾನ್ ಸತ್ಪ್ರಮೋದಕರಾಬ್ಜಜಾನ್. ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ವೇದಾಂತ ಸಾಮ್ರಾಜ್ಯದ ಸೂರ್ಯಚಂದ್ರರ ತೇಜಸ್ಸುಳ್ಳಂತಹ ಯತಿಗಳು. ಅವರು ಸಂಕಲ್ಪಿಸಿದ್ದದ್ದು ಶ್ರೀರಾಮ ವಿದ್ಯಾರ್ಥಿ ನಿಲಯ. ಚಾತುರ್ಮಾಸಕ್ಕೆ ಬಂದಾಗ ಅವರು ಸಂಕಲ್ಪವನ್ನು ಕೈಗೊಂಡಿದ್ದರು. ಆ ಸಂಕಲ್ಪದಂತೆ ದಿಗ್ವಿಜಯ ರಾಮಚಂದ್ರ ದೇವರು, ಮೂಲರಾಮಚಂದ್ರ ದೇವರು ಸ್ವಾಮಿಗಳ ತಪಶ್ಶಕ್ತಿಯಿಂದ ವಿಶಿಷ್ಟವಾಗಿ ಇವತ್ತಿನ ದಿವಸ ವಿದ್ಯಾರ್ಥಿ ನಿಲಯದ ಉದ್ಘಾಟನೆ ಆಯಿತು. ಆ ಉದ್ಘಾಟನೆಯ ಒಂದು ಪರ್ವಕಾಲದೊಳಗ ನಾನು, ಶ್ರಾವಣಿ, ಸರ್ವಾರ್ಥ ಮೂರು ಜನರು ಕೂಡ ಹೋಗಿ ಆ ರಾಮದೇವರ ಪೂಜೆಯ ದೃಶ್ಯಗಳನ್ನು ಕಣ್ತುಂಬಿಕೊಂಡೆವು. ಇದೇ ಕ್ಷಣದಲ್ಲಿ ಸಾವಿರಾರು ಜನರಿಗೆ ಅನ್ನದಾನ, ಅದರೊಟ್ಟಿಗೆ ವಿದ್ಯಾದಾನದ ಸಂಕೇತವಾಗಿ ಈ ವಿದ್ಯಾರ್ಥಿ ನಿಲಯ. ಬಹುಶಃ ಬ್ರಾಹ್ಮಣ ಸಮಾಜ ಗುರುಗಳ ಋಣವನ್ನು ಹೇಗೆ ತೀರಿಸಬೇಕು ಅಂತನ್ನೋದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ.
ಮಮ್ಮಮ್ ಹೌದು ಸವಾರ್ಥ ಮಮ್ಮಮ್.
ಹಾಗಿರ್ತಿರ್ಬೇಕಾದ್ರೆ ಇಲ್ಲಿ ಬಂದಂತಹ ಪ್ರತಿಯೊಬ್ಬ ಭಕ್ತರೂ ಕೂಡ ಹೇಳುವಂಥದ್ದಿಷ್ಟೇ, ಸ್ವಾಮಿಗಳು ನಮ್ಮ ಮೇಲೆ ಮಾಡಿದಂತಹ ಆ ಉಪಕಾರವನ್ನು ನಾವು ಅವರಿಗೆ ವಿನಮ್ರತೆಯಿಂದ, ಶಿರಸಾಷ್ಟಾಂಗ ನಮಸ್ಕಾರಗಳಿಂದ, ಅವರು ಕೊಡುವಂತಹ ಅನುಗ್ರಹ ಮಂತ್ರಾಕ್ಷತೆಯಿಂದ, ಈ ರೀತಿಯಾಗಿ ಬೇರೆ ಬೇರೆ ವಿಧಿವಿಧಾನಗಳಿಂದ ಅವರು ಹೇಳುವ ಧರ್ಮ ಮಾರ್ಗವನ್ನು ನಾವು ಜೀವನದಲ್ಲಿ ಮಾಡ್ತಾ, ನಮ್ಮ ಮಕ್ಕಳಿಗೂ ಕೂಡ ಆ ಧರ್ಮ ಮಾರ್ಗವನ್ನು ಹೇಳಿಕೊಡ್ತಾ, ಅವರು ಹಾಕಿಕೊಟ್ಟಂತಹ ಈ ಒಂದು ಋಣದ ಉಪಕಾರವನ್ನು ಹಾಗೂ ಅವರು ಕೊಟ್ಟಂತಹ ಈ ಜ್ಞಾನ ದೀಕ್ಷೆಯನ್ನು ನಿರಂತರವಾಗಿ ಪರಿಪಾಲನೆ ಮಾಡ್ತೇವೆ ಅಂತನ್ನುವಂತಹ ಸಂಕಲ್ಪದಿಂದ ಭೋಜನವನ್ನು ಮಾಡಿದರು.
ಹಾಯ್ ಸತ ನೋಡ್ರಿ ಮಮ್ಮಮ್ಮ. ಎಷ್ಟು ಜನ ನೋಡಲ್ ಸವಾರ್ಥ, ಹೌದಾ? ಬಹಳಷ್ಟು ಜನ ಬಂದಾರಲ್ಲ.
ಬಹಳ ಸುವ್ಯವಸ್ಥಿತವಾದಂತಹ ಭೋಜನ, ಬಂದಂತಹ ಎಲ್ಲ ಭಕ್ತರಿಗೆ ಅಭಯ. ಗುರುಗಳು ವಿಶೇಷವಾಗಿ ಫಲಮಂತ್ರಾಕ್ಷತೆಯನ್ನು ನೀಡಲಿಕ್ಕೆ ಬಂದರು ಅಂತಂತಂದರೆ ಸಾಕು, ಜನ ಸ್ವಾಮಿಗಳು ಬಂದು ಮಂತ್ರಾಕ್ಷತೆ ಕೊಡುವವರೆಗೂ ಕೂಡ ಅಲ್ಲಿಂದ ಕದಡುವುದಿಲ್ಲ. ಈಗ ಬರೀ ಲೈನು ಪ್ರಾರಂಭ ಆಗಿತ್ತು ಅಕ್ಷತಾದ್ದು. ಆದರೆ ಅದೆಲ್ಲವನ್ನ ಗಮನಿಸಿದಾಗ ನಮಗೆ ಅನಿಸಿದ್ದಿಷ್ಟೇ, ಗುರುಗಳ ತಪಶ್ಶಕ್ತಿಯಿಂದ ಇಷ್ಟೆಲ್ಲವೂ ನಡೆದಿದ್ದು. ಮೂಲ ರಾಮಚಂದ್ರ ದೇವರ, ದಿಗ್ವಿಜಯ ರಾಮಚಂದ್ರ ದೇವರ ಸಂಪೂರ್ಣವಾದಂತಹ ಅನುಗ್ರಹದ ಫಲರೂಪವಾಗಿ ಗುರು ಪರಂಪರೆಯಲ್ಲಿ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಮಹತ್ತಪಸ್ಸಿನ ಅನುಗ್ರಹದಿಂದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಎಲ್ಲ ಭಕ್ತರಿಗೆ ಅಭಯವನ್ನು ನೀಡುತ್ತಾ ಬಂದಿದ್ದಾರೆ. ಇಂತಹ ಒಂದು ವಿಶಿಷ್ಟವಾದಂತಹ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನಮ್ಮ ಸೌಭಾಗ್ಯವೇ ಸರಿ. ನಿಂತಹ ಜನರೆಲ್ಲರೂ ಕೂಡ ರಾಮನಾಮವನ್ನು ನಿರಂತರವಾಗಿ ಜಪಿಸುತ್ತಾ ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂತನ್ನುವಂತಹ ನಾಮಘೋಷಗಳನ್ನು ಕೂಗುತ್ತಾ ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ ಜೈ ಅಂತನ್ನುವಂತಹ ಉದ್ಘೋಷಗಳನ್ನು ತೆಗೆಯುತ್ತಾ ವಿಶಿಷ್ಟವಾಗಿ ನಡೆದಂತಹ ಈ ವಿದ್ಯಾರ್ಥಿ ನಿಲಯದ ಒಂದು ಅದ್ಭುತವಾಗಿರ್ತಕ್ಕಂತಹ ವೇದಿಕೆಯನ್ನು ಮತ್ತು ಉದ್ಘಾಟನೆಯನ್ನು ಕಂಡು ಬಹಳ ಸಂತೋಷಪಟ್ಟರು. ನಮ್ಮ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ವಿಶೇಷವಾಗಿ ಕಲೀಲಿಕ್ಕೆ ಅನುಕೂಲವಾಗ್ತದೆ ಅಂತನ್ನುವಂತಹ ಮಾತು ಪ್ರತಿಯೊಬ್ಬ ಜನಸಾಮಾನ್ಯರಲ್ಲಿಯೂ ಕೂಡ ಇತ್ತು. ಬಹುಶಃ ಇಂತಹ ಉಪಕಾರಗಳಿಂದಲೇ ಏನೋ ನಮ್ಮ ಬ್ರಾಹ್ಮಣ ಸಮಾಜ ಇವತ್ತಿನ ದಿವಸ ಮುಂದೆ ಬರ್ತಾ ಇದೆ. ಈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಗೌರ್ಮೆಂಟಿನ ಸವಲತ್ತುಗಳು ಇಲ್ಲದೆ ಹೋದ ಪಕ್ಷದೊಳಗೆ ಉತ್ತರಾದಿ ಮಠದ ಸ್ವಾಮಿಗಳಾದಂತಹ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ತಾವು ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಏನು ಹಣದ ಸಂಗ್ರಹವಾಗಿತ್ತು, ಆ ಹಣದ ಸಂಗ್ರಹಕ್ಕಿಂತಲೂ ಹೆಚ್ಚಿನ ಹಣ ಸಂಗ್ರಹವನ್ನು ಮಾಡಿ ಈ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಕೈಂಕರ್ಯಗಳಿಗೆ ನೀಡಿದ್ದು ವಿಶೇಷವಾಗಿದೆ. ಸದ್ಗುರುಗಳ ಅನುಗ್ರಹದಿಂದ ನಾವೆಲ್ಲರೂ ಕೂಡ ಆ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಪೂಜೆ ಪುನಸ್ಕಾರ ಇದೆಲ್ಲವನ್ನು ಕಂಡು ಬಹಳ ಸಂತೋಷಪಟ್ಟೆವು. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ವಿದ್ಯಾರ್ಥಿಗಳ ವಿದ್ಯಾದಾನದ ಅನ್ನದಾನದ ಕಲರವ ತ್ರಿಮತಸ್ಥ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಒಂದು ವಿಶೇಷವಾದಂತಹ ಕೈಂಕರ್ಯಾದಿಗಳು ನಡೆದಿದ್ದು ಒಂದು ಅತ್ಯುತ್ತಮವಾದಂತಹ ಸಾಮಾಜಿಕ ಕಳಕಳಿಯೇ ಸರಿ. ಹೀಗಿರ್ತಿರ್ಬೇಕಾದ್ರೆ ಈ ಕಳಕಳಿಯನ್ನು ನೋಡಿದಂತಹ ನಾವೆಲ್ಲರೂ ಕೂಡ ನಮ್ಮ ಕರ್ತವ್ಯ ಏನು ಅಂತಂದರೆ ಅಲ್ಲಿ ನಡೆಯತಕ್ಕಂತಹ ಅನ್ನದಾನಕ್ಕೆ ನಮ್ಮ ಕಡೆಯಿಂದ ಕೈಲಾದ ಸಹಾಯವನ್ನು ನಾವು ಅಲ್ಲಿ ಹೋಗಿ ಕೊಡಬೇಕಾದದ್ದು. ಶ್ರೀರಾಮ ವಿದ್ಯಾರ್ಥಿ ನಿಲಯಕ್ಕೆ ವಿಶೇಷವಾಗಿ ನೀವು ಡೆಸ್ಕ್ಗಳನ್ನು ಮತ್ತು ಬೆಂಚ್ಗಳನ್ನು ಮತ್ತು ವಿದ್ಯಾರ್ಥಿಗಳ ಮಲಗಲಿಕೊಳ್ಳಿಕ್ಕೆ ಮಂಚಗಳನ್ನು ಮತ್ತು ಬೇರೆ ಬೇರೆ ವಿಧವಾಗಿ ಅನ್ನದಾನಾದಿ ಸೇವೆಗಳಿಗೆ ಅಕ್ಕಿಯನ್ನು, ಬೇಳೆಯನ್ನು, ಬೆಲ್ಲವನ್ನು ಮತ್ತು ಅಲ್ಲಿ ನಡೀತಕ್ಕಂತಹ ಎಲ್ಲ ವಿಧವಾಗಿರ್ತಕ್ಕಂತಹ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅನುಕೂಲವಾಗುವ ಪುಸ್ತಕಗಳನ್ನು ಹಾಗೂ ಲೇಖನಿಗಳನ್ನು ಇದೆಲ್ಲವನ್ನು ದಾನರೂಪವಾಗಿ ಕೊಡಬಹುದು. ವಿದ್ಯಾರ್ಥಿಗಳಿಗೆ ಅಲ್ಲಿ ವಿಶೇಷವಾದಂತಹ ಅವಕಾಶವನ್ನು ಕಲ್ಪಿಸಲಾಗಿದೆ. ಸುಸಜ್ಜಿತವಾದಂತಹ ಕೊಠಡಿಗಳಿಂದ ಕೂಡಿದಂತಹ ಈ ಒಂದು ವಿಶಿಷ್ಟವಾದಂತಹ ವಿದ್ಯಾರ್ಥಿ ನಿಲಯ ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಮಾಡಲಿ ಅಂತ ಹೇಳಿ ಪ್ರಭು ಶ್ರೀ ರಾಮಚಂದ್ರ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಗುರುಗಳು ಪೂಜೆಯನ್ನು ನೆರವೇರಿಸಿದರು.
ಈ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಕಂಡು ಮನಸ್ಸು ತುಂಬ ಸಂತೋಷವಾಯಿತು. ಬಹಳ ದಿನಗಳಿಂದ ಮೂಲ ರಾಮಚಂದ್ರ ದೇವರ, ದಿಗ್ವಿಜಯ ರಾಮಚಂದ್ರ ದೇವರ ದರ್ಶನವಾಗಿದ್ದಿಲ್ಲ. ಅವರ ದರ್ಶನದಿಂದ ಮತ್ತೆ ಜೀವನದಲ್ಲಿ ಒಂದು ಉತ್ತುಂಗಕ್ಕೆ ಏರುವಂತಹ ವಿಶೇಷವಾದಂತಹ ಆಶೀರ್ವಾದ. ಸ್ವಾಮಿಗಳು ಕರೆದು ಮಾತನಾಡಿಸಿದರು, ಹೇಗಿದ್ದೀಯಾ, ಹೆಂಗೆ ಮ ಏನು ಮಾಡ್ಲಿಕತ್ತಿದಿ? ಅವರು ಕೇಳುವಂತಹ ಈ ಉಭಯ ಕುಶಲೋಪರಿಯೇ ನಮಗೆ ಜೀವನಕ್ಕೆ ಆಶೀರ್ವಾದ. ಆ ಉಭಯ ಕುಶಲೋಪರಿಯಿಂದ ಮತ್ತಷ್ಟು ಜೀವನದಲ್ಲಿ ಉತ್ಸಾಹ, ಇನ್ನು ಹೆಚ್ಚಿನ ಕಾರ್ಯದ ಸಾಧನೆಯನ್ನು ಮಾಡಬೇಕು ಅಂತನ್ನುವಂಥದ್ದು. ಸೊ ಇದೆಲ್ಲವನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಗುರುಗಳಲ್ಲಿ ಸಲ್ಲಿಸಿದಂತಹ ಸೇವೆ ಇದು ಶಾಶ್ವತವಾಗಿದ್ದದ್ದು. ಗುರುಗಳು ಯಾವುದೋ ಒಂದು ಮುಖಾಂತರವಾಗಿ ನಮಗೆ ಸೇವೆಯನ್ನು ಕೊಡುತ್ತಾರೆ. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ರಾಮನ ಪೂಜೆಗೆ ನೀರಿನ ಅವಶ್ಯಕತೆ ಇತ್ತು. ನೀರಿನ ಅವಶ್ಯಕತೆ ಇದ್ದಾಗ ನನಗೆ ಒಬ್ಬ ಸದ್ಭಕ್ತರು ಕರೆ ಮಾಡಿ, ಬಾವಿ ಎಲ್ಲಿದೆ, ಗುರುಗಳು ಬಾವಿ ನೀ ನೀರನ್ನು ಮಾತ್ರ ಉಪಯೋಗ ಮಾಡುವುದು, ಆದ್ದರಿಂದ ಬಾವಿಯ ವ್ಯವಸ್ಥೆ ಆಗಬೇಕು ಅಂಥೇಳಿ ನನ್ನನ್ನು ಕರೆ ಮಾಡಿ ಕೇಳಿದರು. ಆಗ ನಾನು ರಾಮದೇವರ ಸೇವೆಗೆ ಅಣಿಯಾದೆ. ಅಣಿಯಾಗಿ ಪ್ರಭು ಶ್ರೀ ರಾಮಚಂದ್ರ ದೇವರ ಪೂಜೆಗೆ ಅಂಥೇಳಿ ಬೇಕಾಗುವಂತಹ ನೀರಿನ ವ್ಯವಸ್ಥೆಯನ್ನು ನಾನು ಮಾಡಿದೆ ಅಂತನ್ನುವುದಕ್ಕಿಂತ ಪ್ರಭು ಶ್ರೀ ರಾಮಚಂದ್ರ ದೇವರ ಪ್ರೇರಣೆ, ಸ್ವಾಮಿಗಳ ಪ್ರೇರಣೆಯಿಂದ ನನಗೆ ಆ ಸೌಭಾಗ್ಯ ಒಲಿದು ಬಂತು. ಈ ವ್ಯವಸ್ಥೆಯನ್ನು ಮಾಡಿಸಿಕೊಂಡಂತಹ ಪ್ರಭು ಶ್ರೀ ರಾಮಚಂದ್ರ ಯಾವತ್ತಿದ್ದರೂ ಕೂಡ ನನ್ನ ಮೇಲೆ ಅನುಗ್ರಹವನ್ನು ಮಾಡ್ತಾ ಬಂದಿದ್ದಾನೆ. ಅಯೋಧ್ಯ ಸಂದರ್ಭದಲ್ಲಿ ರಾಮದೇವರ ವಿಶೇಷವಾದಂತಹ ದರ್ಶನವಿರಬಹುದು. ಮಗಳು ಜೈ ಶ್ರೀರಾಮ್ ಅಂತ ಹೇಳಂದಾಗ ನನಗೆ ನೆನಪಾಗುವುದು ಆ ರಾಮನ ಅನುಗ್ರಹ. ಆದ್ದರಿಂದ ಪ್ರಭು ಶ್ರೀ ರಾಮಚಂದ್ರ ದೇವರ ಪೂರ್ಣವಾದಂತಹ ಅನುಗ್ರಹ ನಮ್ಮ ಇಡೀ ಕುಟುಂಬ ವರ್ಗಕ್ಕೆ, ಸಮಾಜಕ್ಕೆ ನಿರಂತರವಾಗಿ ಆಗಲಿ, ವಿದ್ಯಾರ್ಥಿ ನಿಲಯ ಹೀಗೆ ಉತ್ತುಂಗಕ್ಕೆ ಬೆಳೀಲಿ ಅಂತನ್ನುವಂತಹ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸ್ವಾಮಿಗಳ ಸನ್ನಿಧಾನದಲ್ಲಿ ಎಲ್ಲ ಭಕ್ತರ ಸಮೇತವಾಗಿ ನಾವು ಕೂಡ ಮಾಡಿದೆವು. ಇದೆಲ್ಲವನ್ನು ಗಮನಿಸಿದಾಗ ಮನಸ್ಸಿಗೆ ಆನಂದವಾಯಿತು. ಆ ವಿದ್ಯಾರ್ಥಿಗಳ ವಿದ್ಯಾರ್ಥಿ ನಿಲಯ ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಬೆಳಿಬೇಕು, ಬೆಳೆದದ್ದು ಉಳಿಬೇಕು. ಉಳಿದಿದ್ದಂತಹ ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರಲ್ಲಲ್ಲಿ ಹೋದ್ ಓದಿ ಹೋಗ್ತಾರೆ ಅವರೆಲ್ಲರೂ ಕೂಡ ಅತ್ಯುನ್ನತ ಮಟ್ಟಕ್ಕೆ ಸ್ಥಾನಮಾನಗಳಿಗೆ ಏರಿ ಬ್ರಾಹ್ಮಣ ಸಮಾಜವನ್ನು.